ಮಳವಳ್ಳಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅಧ್ಯಕ್ಷತೆಯಲ್ಲಿ ಮಹಾ ಕಾರ್ಯಕ್ರಮ. ಜಲಪಾತೋತ್ಸವಕ್ಕೆ ಹೊಸ ಮೆರಗು ನೀಡಲಿದ್ದಾರೆ ಜನಪ್ರಿಯ ನಾಯಕ. ಕಾರ್ಯಕ್ರಮ ಯಶಸ್ವಿಗೆ ನಿರಂತರ ಶ್ರಮ ಪಡುತ್ತಿರುವ ರಿಯಲ್ ಸ್ಟಾರ್. ಸೆಪ್ಟೆಂಬರ್ ಹದಿನಾಲ್ಕು ಹದಿನೈದರಂದು ನಡೆಯಲಿರುವ gaganachukki jalapatotsava ಐತಿಹಾಸಿಕ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಶಿವನ ಸಮುದ್ರದಲ್ಲಿ ಸಜ್ಜಾಗಿದೆ ಮನರಂಜನೆಯ ಮಹಾವೇದಿಕೆ. ಕೆಜಿಎಫ್ ಮ್ಯೂಸಿಕ್ ಮಾಂತ್ರಿಕ ರವಿ ಬಸ್ರೂರ್ ತಂಡದಿಂದ ಸಂಗೀತ ರಸ ಸಂಜೆ.
ಇದೇ ಹದಿನೈದನೇ ತಾರೀಕು gaganachukki ಜಲಪಾತೋತ್ಸವಕ್ಕೆ ನಾನು ಮತ್ತು ನಮ್ಮ ತಂಡ ಬರ್ತಾ ಇದ್ದೀವಿ ನಿಮ್ಮನ್ನ ರಂಜಿಸೋದಕ್ಕೆ.
ಖ್ಯಾತ ಗಾಯಕ ಮಣಿಕಾಂತ್ ಕದ್ರಿ, ರಾಪರ್ ಚಂದನ್ ಶೆಟ್ಟಿ ತಂಡದಿಂದ ಮ್ಯೂಸಿಕ್ ಧಮಾಕ. ನಾಗೇಶ್ ಕಂದೆಗಾಲ, ಕಲಾವತಿ ದಯಾನಂದ್ ತಂಡದಿಂದ ಭಾವಗೀತೆಗಳ ಸುಧೆ. ಗಿಚ್ಚಿಗಿಲಿಗಿಲಿ ತಂಡದಿಂದ ಮಸ್ತ್ ಮಸ್ತ್ ಕಾಮಿಡಿ. ನೀವೆಲ್ಲ ತಪ್ಪದೇ ಬನ್ನಿ, ಕಾರ್ಯಕ್ರಮ ಯಶಸ್ವಿಗೊಳಿಸಿ. ಸ್ಥಳ ಗಗನಚುಕ್ಕಿ ಜಲಪಾತ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಸ್ವಾಗತ ಕೋರುವವರು ಪಿಎಂ ನರೇಂದ್ರ ಸ್ವಾಮಿ, ಶಾಸಕರು, ಮಳವಳ್ಳಿ ಹಾಗೂ ತಾಲೂಕಿನ ಜನತೆ.